ಇವತ್ತು ನಮ್ಮ ಈ ಕುಲದಲ್ಲಿ ಕೀಳ್ಯಾವುದೋ ಚಿತ್ರದ ಒಂದು ಈ ಗೆಲುವಿನ ಪತ್ರಿಕಾಗೋಷ್ಠಿ ಇದು. ಏನು 23ನೇ ತಾರೀಕು ನಾವು ಸಿನಿಮಾ ರಿಲೀಸ್ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ನಮಗೆ ಸಿಕ್ಕಂಥ ಒಂದು ಪ್ರತಿಕ್ರಿಯೆ ಪ್ರೇಕ್ಷಕರಿಂದ, ನಿಮ್ಮ ಪತ್ರಿಕಾ ಮಾಧ್ಯಮಗಳಿಂದ ಹಾಗೂ ನಮ್ಮ ಚಿತ್ರದ ಈ ಇಂಡಸ್ಟ್ರಿಯಿಂದ ಕೂಡ ಬಹಳಷ್ಟು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ತುಂಬ ಒಳ್ಳೆ ಸಿನಿಮಾ ಬಂದಿದೆ ಅಂತ ಒಂದು ಜನ ಕೂಡ ಹೇಳ್ತಿರೋದು ನೀವೆಲ್ಲ ಆಲ್ರೆಡಿ ಕೇಳಿರ್ತೀರ, ನಿಮಗೂ ಕೂಡ ಗೊತ್ತಿದೆ, ನಿಮ್ಮಲ್ಲೂ ಸಾಕಷ್ಟು ಜನ ಸಿನಿಮಾ ನೋಡಿದ್ದೀರ. ಸೊ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದಕ್ಕೆ ಪೂರಕವಾಗಿ ಇಡೀ ತಂಡ ಕೆಲಸ ಮಾಡ್ತಾ ಹೋಗುತ್ತೆ. ಆ ಒಂದು ಪ್ರಯತ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಯಶಸ್ಸು ಕಾಣಬೇಕು ಅಂತ, ಆ ಯಶಸ್ಸು ಜನ ನಮಗೆ ಕೊಡಬೇಕು. ಆ ಜನ ಥಿಯೇಟ್ರಿಗೆ ಇನ್ನೂ ನಾವು ಬರ್ಮಾಡ್ಕೊಳ್ಳೋದ್ರಲ್ಲಿ ಇನ್ನೂ ಯಶಸ್ವಿ ಕಾಣಬೇಕು. ಸೊ ಆ ಒಂದು ಪ್ರಯತ್ನ ನಮ್ಮ ಈ ಮುಂದಿನ ವಾರದಲ್ಲಿ ನಡೀತಾ ಇದೆ. ಹಾಗೆ ನಮ್ಮ ಈ ಸಿನಿಮಾ ನೋಡೋಕ್ಕೆ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಬಹಳಷ್ಟು ಒಂದು ಗೋಜಲು, ಒಂದು ಮುಜುಗರ, ಆ ಥರದ್ದೇನೋ ಒಂದಷ್ಟು ಪರಿಸ್ಥಿತಿಗಳು ಕ್ರಿಯೇಟ್ ಆಯಿತು. ಅದು ನಮ್ಮ ಸಿನಿಮಾದ ಹೀರೋ ಮನು, ಸೊ ಅವನಿಂದ ಶುರುವಾದಂಥ ಒಂದಷ್ಟು ಸಮಸ್ಯೆ. ಇನ್ನೂ ಮನುನ ನಾವು ನೇರ ಭೇಟಿ ಆಗಿಲ್ಲ. ಆ ಸಮಸ್ಯೆ ಬಂದಾಗಿಂದ ನಮಗೂ ಕೂಡ ಅದರದ್ದು ಒಂದು ರಿಫ್ಲೆಕ್ಷನ್ ಇದೆ, ನಮ್ಮ ಸಿನಿಮಾ ಮೇಲೆ ಅದರದ್ದೊಂದು ರಿಫ್ಲೆಕ್ಷನ್ ಕಾಣ್ತಾ ಇದೆ. ಅಂದರೆ ನಾವು ನಿರೀಕ್ಷೆ ಏನಿಟ್ಟಿದ್ವಿ ಆ ನಿರೀಕ್ಷೆ ತಲುಪಕ್ಕೆ ಇನ್ನೂ ಆಗ್ತಾ ಇಲ್ಲ. ಸೊ ಜನರಲ್ಲಿ ಒಂದು ಸಣ್ಣ ಗೊಂದಲ ಶುರುವಾಗೋಯ್ತು. ಏನೋ ಯಾರೋ ಅವನು ಯಾರೋ ಬೇರೆ ಥರದ್ದು ಒಂದು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾಗ ಜನರಲ್ಲಿ ಒಂದು ಸ್ವಲ್ಪ ಬರಬೇಕಾ ನೋಡಬೇಕಾ ಬೇಡವಾ ಅನ್ನೋ ಒಂದು ಆತಂಕ. ಬಟ್ ನಮ್ಮ ಒಂದು ರಿಕ್ವೆಸ್ಟ್ ಇಷ್ಟೇ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಇನ್ನೂ ಭಾಳಷ್ಟು ಜನ ಸಿನಿಮಾ ನೋಡೋರು ಇದ್ದಾರೆ, ನೋಡಬೇಕಾಗಿದೆ. ಒಂದು ಕನ್ನಡ ಚಿತ್ರರಂಗಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಒಂದು ಒಳ್ಳೆ ಸಿನಿಮಾ ಬಂದಾಗ ಅದು ಉಳ್ಕೊಂಡ್ರೆ ಅದರಿಂದ ಒಂದಷ್ಟು ನಿರ್ಮಾಪಕರು, ಒಂದಷ್ಟು ಕಲಾವಿದರು, ಒಂದಷ್ಟು ತಂತ್ರಜ್ಞರು ಎಲ್ಲರೂ ಬೆಳಕಿಗೆ ಬರ್ತಾರೆ. ಸೊ ಹಾಗಾಗಿ ನಮಗೆ ನಿಮ್ಮೆಲ್ಲರ ಸಹಕಾರ ಇನ್ನೂ ಬೇಕಾಗಿದೆ. ನಿಮ್ಮ ಸಹಕಾರ ಇದುವರೆಗೂ ನೀವು ಬಹಳ ಕೊಟ್ಟಿದ್ದೀರ. ನಮ್ಮ ಸಿನಿಮಾ ಮೂಲೆ ಮೂಲೆಗೂ ತಲುಪೋ ಎಲ್ಲ ಪ್ರಯತ್ನಗಳು ನಿಮ್ಮಿಂದ ಆಗಿದೆ. ಒಳ್ಳೆ ಪ್ರಚಾರ ಮಾಡಿಕೊಟ್ಟಿದ್ದೀರಾ. ಒಂದು ಒಳ್ಳೆ ಸಿನಿಮಾ ಅಂತ ಕೂಡ ನಿಮ್ಮಿಂದಾನೇ ಪಬ್ಲಿಕ್ಕಿಗೆ ಒಂದು ರಿವ್ಯೂಸ್ ಹೋಗಿದೆ. ಅದನ್ನು ಇನ್ನೂ ಈಗ ದೊಡ್ಡ ಮಟ್ಟಕ್ಕೆ ನಾವು ತೊಗೊಂಡು ಹೋಗಬೇಕಾಗಿದೆ. ಈ ಎರಡನೇ ವಾರದಲ್ಲಿ ಆ ಪ್ರಯತ್ನದಲ್ಲಿ ನಾವಿದ್ದೀವಿ. ಬಂದಿರೋದು ನೀವು ಕಣ್ಣಾರೆ ನೋಡ್ಬೋದು. ನಾವಲ್ಲೆಲ್ಲ ಕೂತ್ಕೊಂಡು ಜನ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಬರೀ ಬಾಯಿ ಮಾತಾಗಿರುತ್ತೆ. ಇವತ್ತು ನೀವು ಸಾಕ್ಷಿಯಾಗಿರ್ತೀರ ನಮಗೆ. ಜನ ಬಂದಿದ್ದಾರೆ ಇಲ್ವಾ ಥಿಯೇಟ್ರಿಗೆ, ಥಿಯೇಟ್ರಲ್ಲಿ ನೀವು ವಿಚಾರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಪ್ರತಿ ಶೋಗೂ ಹೇಗಿದೆ ಕಲೆಕ್ಷನು ಅಂತ. ತುಂಬ ಒಳ್ಳೆ ಕಲೆಕ್ಷನ್ ಇದೆ. ಅವರೇ ಹೇಳ್ತಾರೆ ನಮಗೆ ಥಿಯೇಟ್ರಲ್ಲಿ, ಎಲ್ಲ ಥಿಯೇಟ್ರ್ ಕಡೆ ನಾವು ವಿಸಿಟ್ ಆಗಿದಾಗ ಭಾಳ ದಿನ ಆಯಿತು ಸರ್ ಈ ಥರ ಜನ ಬಂದು, ಫ್ಯಾಮ್ಲಿ ಬಂದು. ಸೊ ಇದು ನಮಗೆ ತುಂಬ ಒಳ್ಳೆ ಒಂದು ಸೂಚನೆ ಕೊಡ್ತಾ ಇದೆ, ಇದೊಂದು ಸಕ್ಸಸ್ಫುಲ್ ಸಿನಿಮಾ ನಿಮ್ಮದು, ಆ ತೊಂದರೆಗಳೇನು ಇಲ್ಲದೆ ಹೋದ್ರೆ ಇನ್ನೂ ದೊಡ್ಡ ಮಟ್ಟಕ್ಕಾಗಿರೋದು ಅಂತ ಅನ್ನಿಸ್ತಾ ಇದೆ ಅನ್ನೋ ಮಾತುಗಳು ಅವರೇ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಈ ಒಂದು ಗೆಲುವನ್ನ ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು. ಹಾಗೆ ಮತ್ತೊಂದು ವಿಷಯ, ಆ ವಾಯ್ಸ್ ನೋಟಲ್ಲಿ ನೀವೆಲ್ಲ ಕೇಳಿದ್ದೀರಾ. ಅಲ್ಲಿ ನಮ್ಮ ಅಂದರೆ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ತುಂಬ ಪ್ರೀತಿ ಇಟ್ಟು ಕೆಲಸ ಮಾಡಿರುವಂಥ ನಟರುಗಳು ಅವರೆಲ್ಲ. ಶಿವರಾಜ್ ಕುಮಾರ್ ಸರ್ ಜೊತೆ ತುಂಬ ಕೆಲಸ ಮಾಡಿ ಅವ್ರ ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದೀನಿ, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಆ ಎಂಟೈರ್ ಫ್ಯಾಮ್ಲಿಗೆ ನಾನು ಒಂದು ಕನೆಕ್ಟಿವಿಟಿ ಆಗಿದ್ದೀನಿ. ಪುನೀತ್ ಸರ್ಗೆ ಎಷ್ಟೋ ಹಾಡುಗಳು ಬರೆದಿದ್ದೀನಿ, ರಾಘಣ್ಣ ಸರ್ಗೆ ಸಂಭಾಷಣೆ ಹಾಡುಗಳು, ಅವ್ರ ಜೊತೆ ತುಂಬ ಒಂದು ಒಳ್ಳೆ ರ್ಯಾಪ್. ಅವ್ರು ಬಂದು ನನ್ನ ಸಿನಿಮಾಗೆ ಟ್ರೈಲರ್ ಲಾಂಚ್ ಮಾಡಿದ್ದಾರೆ, ಕ್ಲ್ಯಾಪ್ ಹೊಡೆದಿದ್ದಾರೆ ಪುನೀತ್ ಸರು. ನನ್ನ ಟೈಸನ್ ಸಿನಿಮಾ ಕ್ಲ್ಯಾಪ್ ಹೊಡೆದು ಕೊಟ್ಟಿದ್ರು. ರಾಘಣ್ಣ ಸರ್ ಕೂಡ ನನ್ನ ಸಿನಿಮಾಗಳಿಗೆ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಎಂಟೈರ್ ಫ್ಯಾಮ್ಲಿ ನಮಗೆ ತುಂಬ ಕನೆಕ್ಟಿವ್ ಇರುವಂಥ ಒಂದು ಫ್ಯಾಮ್ಲಿ. ಹಾಗೆ ದರ್ಶನ್ ಸರ್ ಕೂಡ ನಂಗೆ ತುಂಬ ಆಪ್ತರು. ಜೊತೆಗೆ ನಾನು ಒಬ್ಬ ನಿರ್ದೇಶಕನಾಗೋದಕ್ಕೆ ಅವರ ಒಂದು ಸಹಕಾರ ಕೂಡ ಇತ್ತು. ಅವರೊಂದು ಮಾತು ನನ್ನ ಸೌಂದರ್ಯ ಜಗದೀಶ್ ಪ್ರೊಡ್ಯೂಸರ್ಗೆ ಹೇಳಿದಾಗ ಅವರು ಕೂಡ ಓಕೆ ರಾಮನಾರಾಯಣ್ಗೆ ಒಂದು ಡೈರೆಕ್ಷನ್ ಕೊಡ್ಬೋದು ಅಂತ ಸಪೋರ್ಟ್ ಮಾಡಿದಾಗ ಸಪೋರ್ಟ್ ಮಾಡಿರೋ ವ್ಯಕ್ತಿ ಅವರು ದರ್ಶನ್ ಸರ್ ನನಗೆ. ಹಾಗೆ ಧ್ರುವ ಅವರು ಕೂಡ ನನ್ನ ತುಂಬ ಆತ್ಮೀಯರು. ಅವರು ನನ್ನ ಹಿಂದಿನ ಚಿತ್ರ ರಾಜಮಾರ್ತಂಡಗೆ ವಾಲಂಟ್ರಿಯಾಗಿ ನಾನೇ ಬಂದು ಡಬ್ ಮಾಡಿಕೊಡ್ತೀನಿ ಅಂತ ಅವರ ಅಣ್ಣ ತೀರ್ಕೊಂಡಾಗ ಅವರೇ ಬಂದು ಡಬ್ ಮಾಡಿಕೊಟ್ರು. ಹಾಗೆ ಆ ಸಿನಿಮಾಗೆ ಅವರು ಜೊತೆಯಾಗಿ ನಿಂತಿದ್ರು. ಸೊ ಬಹಳಷ್ಟು ಕನೆಕ್ಟಿವಿಟಿ ಇದೆ ಅವ್ರಗಳ ಜೊತೆ, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಅವ್ರಗಳ ಬಗ್ಗೆ ಒಂದು ಯಾವುದೋ ಒಂದು ವಾಯ್ಸ್ ನೋಟ್ ಬಂತು, ಅದ್ರ ಬಗ್ಗೆ ನಮಗೆ ಬಹಳ ಬೇಸರ ಆಯಿತು. ಆ ಬೇಸರದ ಜೊತೆಯಲ್ಲಿ ನಾವು ಏನು ಮಾಡೋ ಪರಿಸ್ಥಿತಿಯಲ್ಲಿದ್ವಿ ಆವಾಗ, ನಾವು ನಮ್ಮ ಸಿನಿಮಾ ರಿಲೀಸಲ್ಲಿದೆ, ನಾವು ಸಿನಿಮಾ ರಿಲೀಸ್ ಬಗ್ಗೆ ಕಾಳಜಿ ತಗೋಬೇಕಾ, ಇಲ್ಲ ಯಾವುದೋ ಒಂದು ಇಶ್ಯೂ ಬಂದಿದ ತಕ್ಷಣ ಸಮಸ್ಯೆನ ನಾವು ನೋಡ್ಕೊಂಡು ಹೋಗ್ಬೇಕಾ, ನಮಗೆ ಗೊತ್ತಾಗಲಿಲ್ಲ. ನಿರ್ಮಾಪಕರು ಹೊಸಬ್ರು, ಅವ್ರಿಗೂ ಇಂಥ ಒಂದು ಸಮಸ್ಯೆಗಳು, ಈ ಥರದ ಒಂದು ಪರಿಸ್ಥಿತಿ ಅವರು ಯಾವತ್ತೂ ಇದನ್ನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವರು ತುಂಬ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ದಿನ ಬೆಳಗಾದರೆ ಒಂದು ದೇವರು, ನಂಬಿಕೆ, ಭಕ್ತಿ, ಒಂದು ಸಾತ್ವಿಕ ಭಾವನೆ ಇಟ್ಕೊಂಡೇ ಪ್ರತಿಯೊಂದು ಹಂತದಲ್ಲೂ ಅವರು ಕೆಲಸ ಮಾಡ್ತಾ ಬಂದರು. ಸಿನಿಮಾ ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ಯಾವುದೇ ಯಾರಾದರೂ ಒಂದು ಕೆಟ್ಟ ಪದ ಬಳಸ್ತಾ ಇದ್ರು ಕೂಡ ನಮ್ಮ ಮುಂದೆ ಇದೆಲ್ಲ ಮಾತಾಡ್ಬೇಡಪ್ಪ, ನೀನು ದೂರ ಇರು ಅಂತ ಹೇಳ್ತಿದ್ರು. ಅಂದರೆ ಅವ್ರ ಸುತ್ತ ಯಾವತ್ತೂ ಒಂದು ಪಾಸಿಟಿವ್ ವೈಬ್ನ ಅವ್ರು ಇಷ್ಟಪಡ್ತಿದ್ರು. ಆ ಥರ ಒಬ್ಬ ವ್ಯಕ್ತಿ ಸಡನ್ನಾಗಿ ಆ ಥರದ್ದೊಂದು ನ್ಯೂಸ್ ಬಂದಾಗ ನಮಗೆಲ್ಲ ಏನು ಮಾಡಬೇಕು ದಿಕ್ಕು ತೋರಿಸ್ಲಿಲ್ಲ. ಆದರೂ ಧೈರ್ಯವಾಗಿ ನಾವು ನಿಂತ್ಕೊಂಡ್ವಿ, ನಮ್ಮ ಸಿನಿಮಾನ ನಾವು ಉಳಿಸ್ಕೊಳ್ಳೇಬೇಕು, ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಯಾರೋ ಒಬ್ರು ಮಾಡೋ ತಪ್ಪಿಗೆ ನಮ್ಮ ತಂಡದಲ್ಲಿ ಭಾಳಷ್ಟು ಜನ ಇದ್ದಾರೆ, ನಿರ್ಮಾಪಕರು ನಾನು ಇಬ್ಬರೇ ಅಲ್ಲ, ಸೀನಿಯರ್ ನಟರು ನಮ್ಮ ಉಮೇಶ್ ಅಣ್ಣ ಇರ್ತಾರೆ, ನಮ್ಮ ಹೊಸ ನಟರು ಸೀನುಬಾ ಇದ್ದಾರೆ, ನಮ್ಮ ಹೀರೋಯಿನ್ನು ಮೌನ ಗುಡ್ಡೆಮನೆ ಅವರ ಫಸ್ಟ್ ಮೂವಿ ಇದು. ಅವ್ರಿಗೂ ಕೂಡ ಬಹಳ ನೋವಾಯಿತು, ನನ್ನ ಫಸ್ಟ್ ಸಿನಿಮಾ ಸೊ ತುಂಬ ಚೆನ್ನಾಗಿ ಬಂದಿದೆ, ಬಟ್ ಎಲ್ಲೋ ಒಂದು ಕಡೆ ತೊಂದರೆನೂ ಆಗ್ತಿದೆ. ಅವ್ರಿಗೆಲ್ಲ ತುಂಬ ಬೇಜಾರು, ಒಂದು ಕಡೆ ನೋವು, ಯಾಕೆ ಹಿಂಗಾಗ್ಬಿಡ್ತು, ಯಾಕೆ ಹಿಂಗಾಗ್ಬಿಡ್ತು. ಈ ಥರ ಯಾವ ಸಿನಿಮಾ ನನ್ನ ಕೆರಿಯರಲ್ಲಿ ನಾನು ಕಂಡಿದ್ದೂ ಇಲ್ಲ, ಕೇಳಿದ್ದೂ ಇಲ್ಲ. ಬೇರೆ ಏನೇನೋ ತಡೆಗಳು ಬರ್ತವೆ, ಬಟ್ ನಮ್ಮ ಸಿನಿಮಾಗೆ ಈ ಥರದ್ದೊಂದು ಕೆಲವು ಸಿನಿಮಾಗಳು ಚೆನ್ನಾಗೇ ಇರಲ್ಲ, ಅಯ್ಯೋ ಬಿಡು ಅದೇನು ಚೆನ್ನಾಗೇ ಇಲ್ಲ ಅಂತ ಅಂದ್ಕೊಂಡು ನಾವು ಏನೇ ಇಶ್ಯೂಸ್ ಬಂದರೂ ಕೂಡ, ಬಟ್ ಈ ಸಿನಿಮಾಗೆ ರಿಪೋರ್ಟ್ ತುಂಬ ಚೆನ್ನಾಗಿ ಬಂತು, ಪ್ರತಿಯೊಬ್ಬರು ಚೆನ್ನಾಗಿ ಕೆಲಸ ಮಾಡಿದಾರೆ ಅಂತ ಹೊಗಳ್ತಾವ್ರೆ ಜನ. ಸೊ ಪ್ರತಿಯೊಬ್ಬರು ಇದರಲ್ಲಿ ಪಾಲುದಾರರಿದ್ದಾರೆ. ಇವ್ರುಗಳಿಗೆಲ್ಲ ಈ ಸಿನಿಮಾ ಸಕ್ಸಸ್ ಅವಶ್ಯಕತೆ ಇದೆ. ಪ್ರೊಡ್ಯೂಸರ್ಗೆ ದುಡ್ಡು ಬರುತ್ತೆ, ನಮ್ಗೆ ಹೆಸರು ಬರುತ್ತೆ, ನಮ್ಮ ಕೆರಿಯರ್ ಮುಂದೆ ಹೋಗುತ್ತೆ. ಸೊ ಇಂಡಸ್ಟ್ರಿಗೆ ಒಂದು ಗ್ರೋತ್. ಒಬ್ಬ ಹೀರೋ ನಿಂತಾಗ ಅವನ ಹಿಂದೆ ಒಂದು 4 ಸಿನಿಮಾ ಆಗುತ್ತೆ, ಪ್ರೊಡ್ಯೂಸರ್ ಒಂದು 4 ಸಿನಿಮಾ ಮಾಡ್ತಾರೆ, ಬೇರೆ ಬೇರೆ ಕಲಾವಿದರಿಗೆ ಇನ್ನೊಂದಷ್ಟು ಅವಕಾಶಗಳು ಸೃಷ್ಟಿಯಾಗುತ್ತೆ. ಒಂದು ಸಿನಿಮಾ ನಿಲ್ಲೋದ್ರಿಂದ, ಗೆಲ್ಲೋದ್ರಿಂದ ಇಂಡಸ್ಟ್ರಿನೇ ಬೆಳವಣಿಗೆ ಆಗುತ್ತೆ. ಸೊ ಅದು ನಮ್ಮೆಲ್ಲರ ಉದ್ದೇಶ ಕೂಡ. ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಒಂದು ಸಿನಿಮಾನ ಪ್ರೀತಿಸಿ ಕೆಲಸ ಮಾಡೋ ಪ್ರತಿಯೊಬ್ಬರ ಉದ್ದೇಶ ಕೂಡ ಅದಾಗಿರುತ್ತೆ. ಒಂದು ಸಿನಿಮಾ ಗೆದ್ದರೆ ಅದರಿಂದ ಒಂದಷ್ಟು ಬೆಳವಣಿಗೆ ಆಗುತ್ತೆ ಅಂತ. ಸೊ ಆ ರೀತಿ ಉದ್ದೇಶಗಳು ಇಟ್ಕೊಂಡು ನಾವು ಒಂದು ಸಿನಿಮಾ ನಿಲ್ಲಿಸಬೇಕು, ಗೆಲ್ಲಬೇಕು, ಅದಕ್ಕೆ ಎಷ್ಟು ಬೇಕೋ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತೇಳಿ ನಮ್ಮ ಜೊತೆ ಹಿರಿಯರೆಲ್ಲ ನಿಂತಿದ್ರು, ಯೋಗರಾಜ್ ಭಟ್ ಸಾರು. ಸೊ ಪ್ರತಿಯೊಬ್ಬರು ಅವ್ರವ್ರದ್ದೇ ಆದಂಥ ಒಂದಷ್ಟು ಎಫರ್ಟ್ಗಳಾಕಿ ಈ ಸಿನಿಮಾ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ರು. ಅದಷ್ಟೇ ಒಳ್ಳೆ ರಿಪೋರ್ಟು ಬಂತು.
ಈಗ ಮಾತಾಡೋದ್ರ ಬಗ್ಗೆ ನಿಮಗೆ ಆ ವಾಯ್ಸ್ ಕೇಳ್ಬಿಟ್ಟು ಏನು ಅನ್ನಿಸ್ತು, ಅದ್ರ ಬಗ್ಗೆ ನಿಮ್ಮ ಟೀಮ್ ಅಭಿಪ್ರಾಯ ಏನು?
ಸರ್ ಸರ್ ಕೇಳಿಸ್ತಿಲ್ಲ.
ಆಡಿಯೋ ಕೇಳಿಸ್ತಲ್ಲ, ಆಡಿಯೋ ಕೇಳ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತ?
ಹಾಂ
ಯಾಕಂದ್ರೆ ನಿಮ್ಗೆ ಅವ್ರದ್ದೇ ಆಡಿಯೋ ಅವ್ರ ಕಡೆ ಇಲ್ಲ ಅಂದ್ರೆ ಅವ್ರದ್ದೇ ಅಂತಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ಈಗ ಧ್ವನಿ ಕೇಳಿದಾಗ ಮನುದು ಅಂತ ನಮಗೂ ಅನಿಸ್ತಾ ಇದೆ. ಆದರೆ ನನ್ನ ಪರ್ಸ್ನಲ್ ಒಂದು ಅನುಮಾನ ಇದೆ, ಏನಂದರೆ ಅವನು ಯಾವತ್ತು ಡ್ರಿಂಕ್ ಮಾಡಿದ್ದು ನಮ್ಮ ಮುಂದೆ ನಾವು ನೋಡಿಲ್ಲ. ಯಾಕಂದರೆ ಅವನು ಸಿಕ್ಸ್ ಪ್ಯಾಕ್ ಮಾಡ್ಬೇಕು ಸರ್, ನಾನು ಜಿಮ್ ಮಾಡ್ಬೇಕು ಸರ್, ಯಾವಾಗ ಒಂದು ಕೂಲ್ ಡ್ರಿಂಕ್ಸ್ ಕುಡಿ ಅಂದರೂ ಕೂಡ ಕುಡಿತಾ ಇರಲಿಲ್ಲ. ಜಿಮ್ ಮಾಡ್ತಿದ್ದೀನಿ ನಾನು, ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ನನಗೆ ಫೈಟಲ್ಲಿ ಚೆನ್ನಾಗಿ ಕಾಣಬೇಕು, ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಬೇಕು ಅಂತೇಳಿ ಅವನು ಒಂದು ಶುಗರ್ ಕೂಡ ತೊಗೊಳ್ತಾ ಇರಲಿಲ್ಲ. ಯಾವ್ದಾದ್ರು ಕಾಫಿ ಟೀ ಕುಡಿ ಅಂದರೆ ಶುಗರ್ ಇರುತ್ತೆ ಬೇಡ ಅಂತ. ಈ ಥರ ಒಬ್ಬ ಅವನು ಎಣ್ಣೆ ಹೊಡೆದಿದ್ದಾನೆ ಅಂದಾಗ ನನಗೆ ಅದೊಂದು ಸ್ವಲ್ಪ ಅನುಮಾನ ಬಂತು. ಬಟ್ ವಾಯ್ಸ್ ಕೇಳಿದಾಗ ಅವನದೇ ಅಂತ ಕೂಡ ಅನ್ನಿಸ್ತಾ ಇದೆ. ಅದೊಂದು ನನಗಿನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಸರ್. ಬಟ್ ಆ ಮಾತು ಅವ್ನು ತಪ್ಪಾಗಿ ಮಾತಾಡಿದರೆ ಮಾತ್ರ ಅದಕ್ಕೆ ನಮ್ಮ ಕಡೆಯಿಂದ ಮೊದಲನೇ ಧಿಕ್ಕಾರ ಇರುತ್ತೆ. ಅವನದೇ ಅದು ವಾಯ್ಸ್ ಅಂತ ಕನ್ಫರ್ಮ್ ಆಗಿದ್ರೆ ಮಾತ್ರ ಅವನ್ನ ನಾವು ಯಾವತ್ತೂ ನಾವು ಕ್ಷಮಿಸೋದಿಲ್ಲ. ಅದು ಏನು ಇನ್ವೆಸ್ಟಿಗೇಷನ್ ನಡೀತಿದೆಯೋ ಅದರಲ್ಲಿ ಏನೇನು ರಿಪೋರ್ಟ್ಸ್ ಬರುತ್ತೋ ಅದಕ್ಕೆ ನಾನು ಇವಾಗ ಉತ್ತರ ಕೊಡೋದು ತಪ್ಪಾಗುತ್ತೆ. ಬಟ್ ನನಗೆ ಪರ್ಸ್ನಲ್ ಆಗಿ ಅನಿಸಿದ್ದು ಆ ಥರ ಅನ್ನಿಸ್ತು. ಅವನು ಯಾವತ್ತೂ ಕುಡಿತಾ ಇರಲಿಲ್ವಲ್ಲ, ಅದು ಹೆಂಗೆ ಅವತ್ತು ಕುಡ್ದಿರೋ ನೋಟ್ ಬಂತ ನನಗೆ ಗೊತ್ತಿಲ್ಲ. ಸೊ ಅದೇನೇನು ನಡೆದಿದೆ ಅದ್ರ ಹಿಂದೆಗಡೆ ನಮಗೆ ಆ ಕಥೆಗಳು ಗೊತ್ತಿಲ್ಲ.
ವರ್ಷಾನುಗಟ್ಟಲೆ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಾ, ಬಿಡುಗಡೆ ಟೈಮಲ್ಲಿ ಒಂದು ಖುಷಿ ವಾತಾವರಣದಲ್ಲಿ ಇದೆಲ್ಲ ಒಂದು ಘಟನೆ ಒಬ್ಬ ನಿರ್ದೇಶಕರಾಗಿ, ಯಾಕೆ ನೀವು ಕನ್ಸು ಕಂಡಿದ್ದೀರ, ಕತೆ ಎಲ್ಲ ಮಾಡ್ಕೊಂಡಿದ್ದೀರ, ಎಷ್ಟು?
ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಅವರು ಡೀಟೇಲ್ಸ್ ಕೊಡ್ತಾರೆ.
ರಾಮನಾರಾಯಣ್ ಸರ್.
ಮೇಡಮ್.
ಈಗ ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ, ಮನು ಅವರು ಒಂದಿಷ್ಟು ವಿಡಿಯೋ ರಿಲೀಸ್ ಆದ ಆಡಿಯೋ ರಿಲೀಸ್ ಆದ್ಮೇಲೆ, ಇದು ಚಿತ್ರತಂಡದ್ದೇ ಪ್ರೀ ಪ್ಲಾನ್ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ಕೊಂಡಿದ್ರು. ಅದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ.
ಮೇಡಮ್, ಇವಾಗ ನಮ್ಮ ಸಿನಿಮಾಗೆ ಒಂದು ಪ್ರಮೋಷನ್ಗೋಸ್ಕರ ಒಬ್ಬರನ್ನ ನೇಮಿಸಿದ್ವಿ, ಕಿರಣ್ ಅಂತ ಹೇಳಿ. ನೀವು ಅವ್ರನ್ನ ವಿಚಾರಿಸಿದ್ರೆ ನಿಮಗೆ ಒಂದು ವಿಷಯ ಗೊತ್ತಾಗುತ್ತೆ. ಜೊತೆಗೆ ನಮ್ಮ ವೆಂಕಟೇಶ್ ಸರ್.
ಒಂದು ನಿಮಿಷ ರಾಮ್ಜಿ, 2 ನಿಮಿಷ ಬ್ರೇಕ್ ತಗೊಂಡ, ಶುರು ಆಗ್ಬಿಡುತ್ತೆ ಸಿನಿಮಾ. ಸೌಂಡ್ ಕಡಿಮೆ ಕೊಡ್ರಿ ಅದು. ಕ್ಯಾಶ್.